ಎಲ್ಲ ದೈವಾನುಗ್ರಹ ಭಕ್ತ ಪ್ರಿಯರೇ, ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ದವ ಕಿಮ್ಮದ ಶ್ರೀರಾಮದೂತ ಕೃಪಾ ಸಿಂಧು ಮತ್ಕಾರ್ಯ ಸಾಧೆ ಪ್ರಭು. ತಮ್ಮೆಲ್ಲರ ಸಾಧನೆಗೆ, ತಮ್ಮೆಲ್ಲರಿಗೂ ಈ ನ್ಯೂ ಇಯರ್ಗೆ ಅಂತ ಹೇಳ್ತೀವಿ. ಸಾಧಾರಣವಾಗಿ ನ್ಯೂ ಇಯರ್ ಅಂತ ಅಂದ್ಕೊಂಡ್ಬಿಡ್ತಾರೆ. ಹೊಸ ವರ್ಷಕ್ಕೆ ಕ್ಯಾಲೆಂಡರ್ ತಿರುವು ಹಾಕಿದ್ರೆ 31ನೇ ತಾರೀಕು ಡಿಸೆಂಬರ್ಗೆ ಹೊಸ ವರ್ಷ ಅಂದ್ಕೊಂಡ್ಬಿಡ್ತಾರೆ. ಹೊಸ ವರ್ಷ ಕ್ಯಾಲೆಂಡರ್ ತಿರುಗಿ ಹಾಕಿದ್ರೆ ಅಲ್ಲ ಇಂಪಾರ್ಟೆಂಟು, ಉಗಾದಿಗೆ ಹೊಸ ವರ್ಷ. ಆದರೆ ಉಗಾದಿಗೆ ಹೊಸ ವರ್ಷ ಆದರೆ ವರ್ಷದ ಕೊನೆಯ ಹಬ್ಬ ಯಾವುದೋ? ಸಂಕ್ರಾಂತಿ. ಸಂಕ್ರಾಂತಿ ಅಂದರೆ ಮಕರ ಬೆಳಕು, ಮಕರ ಸಂಕ್ರಾಂತಿ. ಮಕರಕ್ಕೆ ಯಾಕೆ ಸಂಕ್ರಾಂತಿ ಅಂದರೆ ಮಕರಕ್ಕೆ ಸೂರ್ಯಪ್ರವೇಶ ಮಾಡ್ತಾನೆ. ಸೂರ್ಯನಾರಾಯಣನು ತಂದೆಯಾಗಿರ್ತಕ್ಕಂಥವನು ಶನಿಯನ್ನು ದೂರ ತೆರೆದಿರ್ತಾನೆ, ಛಾಯಾದೇವಿಯಿಂದ ದೂರ ಇರ್ತಾನೆ, ಹೆಂಡತಿಯಿಂದ. ಅಂಥವನು ಪಶ್ಚಾತ್ತಾಪ ಪಟ್ಟು ಶನಿಯ ಮನೆಗೆ ಕೊನೆ ಕಾಲಕ್ಕೆ ಹೋಗಲೇಬೇಕು ಅಂಥೇಳಿ ಒಂದು ಪಶ್ಚಾತ್ತಾಪವನ್ನು ಪಟ್ಟು ಶನಿಯ ಮನೆಗೆ ಪ್ರವೇಶ ಮಾಡೋದೇ ಮಕರ ಸಂಕ್ರಾಂತಿ. ಮಕರಕ್ಕೆ ಸೂರ್ಯ ಪ್ರವೇಶ ಮಾಡ್ತಾನೆ, ಶನಿಯ ಮನೆಗೆ ಬರ್ತಾನೆ ಮಕರ ರಾಶಿ. ಅಲ್ಲಿ 50-50 ಮಸ್ಕಾ ಚಸ್ಕಾ ಇದ್ದ ಹಾಗೆ ಅರ್ಧ ನೀರು ಅರ್ಧ ಭೂಮಿ. ಮಕರ ರಾಶಿ ಯಾವತ್ತೂ ಅರ್ಧ ನೀರು ಅರ್ಧ ಭೂಮಿ. ಸಾಧಾರಣವಾಗಿ ಏನು ಹೇಳ್ತೀವಿ, ಮೊಸಳೆ ಅಂತ ಹೇಳ್ತೀವಿ. ಮೊಸಳೆ ನೀರೊಳಗಿರೋದು ಕಾಣೋದೇ ಇಲ್ಲ, ಬಂಡೆ ಅನ್ಕೊಂತ ಹೋಗ್ತೀವಿ, ಹತ್ರದಲ್ಲಿ ನೋಡಿದ್ರೆ ಮೊಸಳೆ. ಕೆಲವರೆಲ್ಲ ಓಹೋ ಮೊಸಳೆ ಅಂತಕ್ಕಂಥದ್ದು ಅವಕಾಶ ಹೋಗ್ತೀವಿ, ನೋಡಿದ್ರೆ ಬಂಡೆ. ಅದಕ್ಕೆ ರಂಗನತಿಟ್ಟು ಹತ್ರ ಹೋಗಿ ನೋಡಿ, ಶ್ರೀರಂಗಪಟ್ಟಣದ ಪಕ್ಕದಲ್ಲಿ ನೀವು ಹೋದಾಗ ಯಾವ ಕಾಲಕ್ಕೂ ಇದ್ಯಾವುದು ಬಂಡೆ ಯಾವುದು ಮೊಸಳೆ ಯಾವುದು ಗೊತ್ತೇ ಆಗಲ್ಲ. ಅದಕ್ಕೆ ಎಷ್ಟೋ ಜನಕ್ಕೆ ಅಪಮೃತ್ಯು ಸಂಕೇತ ಅಂತ ಕರಿತೀವಿ. ದ್ವಂದ್ವ ಆಗಿರ್ತಕ್ಕಂಥ ವಿಚಾರ ಏನು ಅಂದರೆ, ಈ ಒಂದು ಮಕರ ಸಂಕ್ರಾಂತಿ 14, 15 ಅಂತ ಎಷ್ಟೋ ಜನಕ್ಕೆ ಗೊಂದಲಗಳಿರುತ್ತೆ, ದ್ವಂದ್ವಗಳಿರುತ್ತೆ. ಈ ಸಂಧಿಕಾಲ ಅಂತ ಕರಿತೀವಿ. ಸಂಧಿಕಾಲ ಅಂದರೆ ಎರಡು ಪ್ಲಾನೆಟ್ಸು, ಎರಡು ವಿಶೇಷವಾಗಿರೋ ಗ್ರಹಗಳು ಸೇರಿದಾಗ, ಎರಡು ಗ್ರಹಗಳ ಒಂದು ಅನುಗ್ರಹ ಇದ್ದಾಗ, ಐದು ಗ್ರಹಗಳು ಒಂದು ಮನೆಗೆ ಸೇರೋ ಸಮಯದಲ್ಲಿದ್ದಾಗ, ವರ್ಷದ ಮೊದಲು ಅಥವಾ ವರ್ಷದ ಕೊನೆಯ ಭಾಗದ ಹಬ್ಬದಲ್ಲಿದ್ದಾಗ ತಮ್ಮೆಲ್ಲರಿಗೂ ಈ ಗೊಂದಲಗಳಾದಾಗ ಏನರ್ಥ? ಸೂಚನೆ, ಯಶಾರ್ ಹುಷಾರ್ ಹುಷಾರ್ ಅಂತ ಸೂಚನೆ ಕೊಡ್ತಾ ಇದ್ದಾನಂತೆ ಭಗವಂತ. ಏನಂತ ಕೊಡ್ತಾನೆ? ಎರಡು ಗ್ರಹಗಳಿದ್ದಾಗ ನಿಮಗೆ ಪಾಪಗ್ರಹಗಳು ಪುಣ್ಯಗ್ರಹಗಳು ಸೇರುತ್ತೆ, ಬ್ರಹ್ಮಮಾಯ ವರ್ಚಸ್ಸಲ್ಲಿರುತ್ತೆ, ನೀರು ಭೂಮಿ ಎರಡೂ ಇರುತ್ತೆ, ನೀರಿನಿಂದ ತೊಂದರೆಗಳು, ಅದೇ ರೀತಿ ಭೂಮಿಯಿಂದ ತೊಂದರೆಗಳು, ರಾಜ ಯಾರು, ಮಂತ್ರಿ ಯಾರು, ಸೇನಾಧಿಪತಿ ಯಾರು ಅಂತ ಉಗಾದಿ ಹಬ್ಬಕ್ಕೆ ಗೊತ್ತಾಗುತ್ತೆ. ಆ ಉಗಾದಿ ಹಬ್ಬಕ್ಕೆ ಗೊತ್ತಾಗ್ತಕ್ಕಂಥ ಒಂದು ವಿಶೇಷತೆ, ನಾನು ಯಾವಾಗಲೂ ಒಂದು ರಾಶಿಯನ್ನು ಹೇಳಿದ್ರೆ, ಒಂದು ನಕ್ಷತ್ರ ಹೇಳಿದ್ರೆ ಯಾವ ಕಾಲಕ್ಕೂ ವರ್ಷ ವರ್ಷ ಹೇಳ್ತಾ ಕೂತ್ಕೊಳ್ಳಲ್ಲ. ಜ್ಞಾಪಕ ಇಟ್ಕೊಳ್ಳಿ, ಯಾವತ್ತು ಉಗಾದಿ ಹಬ್ಬಕ್ಕೆ ಹೇಳಿದ್ರೆ 1.25 ವರ್ಷದ ಫಲ ಒಂದು ಸಲ ಯುಗಾದಿ ಹಬ್ಬಕ್ಕೆ ಕೊಟ್ಟರೆ 1.25 ವರ್ಷ ಆ ಫಲ ಇರುತ್ತೆ. ನೀವೆಲ್ಲ ಏನು ಮಾಡ್ತೀರಾ, ಭಾಳ ಜನ ಮಾಧ್ಯಮ ಮುಖಾಂತರ ಎಲ್ಲ ದಡ್ಶಿಕಾಮಣಿಗಳು ಭಾಳಷ್ಟು ಜನ ದಿನ ಭವಿಷ್ಯ ಅಂತ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ದಿನ ದಿನ ಭವಿಷ್ಯ ಇರುತ್ತೆ, ಎಲ್ಲಾದರೂ ಖಂಡಿತ ಇರೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಯಾರು ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಏನು ಅಂದರೆ, ಶಾಸ್ತ್ರ ನಿಜ, ಶಾಸ್ತ್ರಿ ಸುಳ್ಳು, ಶಾಸ್ತ್ರ ನಿಜ, ಶಾಸ್ತ್ರಿ ಸುಳ್ಳು, ಹೇಳೋನು ಸುಳ್ಳು ಅಂತ. ಅದೇ ರೀತಿ ಜ್ಯೋತಿಷ್ಯ ನಿಜ, ಜ್ಯೋತಿಷಿ ಸುಳ್ಳು. ಹಣೆ ಬರ ಅವನಿಗೆ ಗೊತ್ತಿಲ್ಲ, ಬೇರೆಯವನ ಕಥೆ ಹೇಳ್ತಾ ಕೂತಿರ್ತಾನೆ. ಅದಕ್ಕೋಸ್ಕರ ಧರ್ಮ ಪ್ರತಿವಾದದಲ್ಲಿ ಇವತ್ತಿಗೂ ಎಷ್ಟೋ ಜನ ಉದರ ನಿಮಿತ್ತಂ ಬಹುಕೃತ ವೇಷಂ, ಯಾರೋ ಮಾಧ್ಯಮದವ್ರು ಕೇಳ್ತಾರೆ. ಎಷ್ಟೋ ಜನ ಹೊಸ ವರ್ಷ ಬಂದ ತಕ್ಷಣ ಈ ರಾಶಿಗೆ ಹೆಂಗಿದೆ, ಆ ರಾಶಿಗೆ ಹೆಂಗಿದೆ, ಈ ಮೇಷರಾಶಿಗೆ ಹೆಂಗಿದೆ, ಈ ನಕ್ಷತ್ರಕ್ಕೆ ಹೆಂಗಿದೆ ಅಂತ ಕತೆ ಬಿಡ್ತಾ ಇರ್ತಾರೆ. ಓ ಹೌದಾ ಅಂತ ಇವರು ಪಾಪ ಕೇಳ್ತಾ ಇರ್ತಾರೆ. ಕೆಲವರು ಬಲವಂತ ಕೇಳ್ತಾರೆ, ಕೆಲವರು ಮಾಧ್ಯಮ ಕೇಳುತ್ತೆ ಅಂತ ಹೇಳ್ತಾರೆ. ಹಾಗೆಲ್ಲ ಹೇಳಂಗಿಲ್ಲ. ಶಾಸ್ತ್ರ ನಿಯಮ ಪ್ರಕಾರವಾಗಿ ಒಂದು ಚಾಂದ್ರಮಾನದಲ್ಲಿರ್ತಕ್ಕಂಥ ಚಂದ್ರನ ಹೊರೆ ಅಹೋರಾತ್ರಿ ಅಂತ ಕರಿತೀವಿ, ಅದ್ರ ಮೇಲೆ ಹೇಳಬೇಕು.
ಇಲ್ಲದಿದ್ದರೆ ಜಾತಕ ಫಲದಲ್ಲಿ ಒಂದು ವರ್ಷಕ್ಕೆ ಪಂಚಾಂಗಗಳಲ್ಲಿ ವಿಶೇಷವಾಗಿರೋ ಈ ಗ್ರಹಗಳು 27 ನಕ್ಷತ್ರಗಳು, ಒಂದು ಅಭಿಜಿನ್ ನಕ್ಷತ್ರ, ಒಂದು ಗಂಡು ಮಗು, 27 ಹೆಣ್ಣು ಮಕ್ಕಳು. ಅಭಿಜಿನ್ ನಕ್ಷತ್ರ ಒಂದು ಗಂಡು ಮಗು, ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ ಮಧ್ಯದಲ್ಲಿರ್ತಕ್ಕಂಥದ್ದು. ಮೇಷರಾಶಿಯಿಂದ ಮೀನರಾಶಿ ಇರೋ 12 ರಾಶಿಗಳು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ 12 4 ಎಷ್ಟಾಯಿತು ಅಂತಕ್ಕಂಥ ವಿಚಾರ. ಅದಕ್ಕೆ 12 ಅಂದರೆ 4 3 12 ಆದಾಗ 4 12 ಎಷ್ಟಾಯಿತು? 4 ಭಾಗಗಳು ವಿಂಗಡಿಸಬೇಕು. ಯಾರು 4 ಭಾಗ 12ನ ಯಾರು 4 ಭಾಗ ವಿಂಗಡಿಸ್ತಾರೆ ಅಂದರೆ ಅಗ್ನಿ ತ್ರಿಕೋಣ ಅಂತ ಕರಿತೀವಿ. ಅಂದರೆ ಧನುರ್ರಾಶಿ ಅಗ್ನಿ ತ್ರಿಕೋಣ, ಮೇಷರಾಶಿ ಅಗ್ನಿ ತ್ರಿಕೋಣ, ಸಿಂಹರಾಶಿ ಅಗ್ನಿ ತ್ರಿಕೋಣ. ಈ ಮೂರಕ್ಕೂ ಏನು ಫಲ 12 ರಾಶಿಯಲ್ಲಿರುತ್ತೋ ಈ ಮೂರಕ್ಕೂ ಒಂದೇ ಫಲನೇ ಬರುತ್ತೆ. ಜ್ಞಾಪಕ ಇಟ್ಕೊಳ್ಳಿ, ಒಬ್ಬೊಬ್ಬನ ಒಂದೊಂದು ಕಥೆ ಹೇಳಿದ್ರೆ ಆಗಕ್ಕೆ ಸಾಧ್ಯ ಇಲ್ಲ. ಅಗ್ನಿ ಅಂದರೆ ಅಗ್ನಿ ಮುಖಾಂತರನೇ ಆಗೋದು. ಅದಕ್ಕೆ ಯಾವ್ಯಾವುದೋ ಧನುರ್ರಾಶಿ ಅಗ್ನಿ ನಕ್ಷತ್ರ, ಅಲ್ಲಿರ್ತಕ್ಕಂಥ ರಾಶಿ ಪೂರ್ತಿ ಅಗ್ನಿನೇ, ಅದಕ್ಕೆ ತ್ರಿಕೋಣ ಅಂತ ಕರಿತೀವಿ. ಅದಕ್ಕೆ ಮೇಷರಾಶಿ ಅಗ್ನಿ ತ್ರಿಕೋಣ, ಸಿಂಹರಾಶಿ ಅಗ್ನಿ ತ್ರಿಕೋಣ. ಇದು ತಲೆಯಲ್ಲಿ ಹಾಕೋಬೇಕು ನೀವು. ಫಸ್ಟ್ ಕ್ಲಾಸಾಗಿ ABCD ಹೇಳ್ಕೊಟ್ಟಂಗೆ ಬ್ರಹ್ಮಾಂಡ ಗುರುಗಳು ಹೇಳ್ಕೊಡ್ತಾ ಇದ್ದಾರೆ. ಅದಕ್ಕೆ all doctors are not surgeon, ನಾನು ಸರ್ಜನ್ ಆಗಿ ನಿಮಗೆ ವಿಚಾರ ಹೇಳ್ಕೊಡೋದು ವಿಚಾರ. ತದನಂತರ ಎರಡನೇ ಭಾಗ ಬರ್ತಕ್ಕಂಥದ್ದು ಭೂಮಿಗ್ರಹ. ಭೂಮಿಗ್ರಹ ಯಾರೋ ವೃಷಭ ರಾಶಿ, ಅದು ಭೂಗ್ರಹ. ತದನಂತರ ಕನ್ಯಾ ರಾಶಿ ಭೂಮಿಗ್ರಹ, ಮಕರ ರಾಶಿ ಅರ್ಧ ಭೂಮಿ ಅರ್ಧ ಜಲ. ಈ ಮೂರು ತ್ರಿಕೋಣ ಭೂಮಿಗ್ರಹ, ಭೂ ತ್ರಿಕೋಣ ಅಂತ ಕರಿತೀವಿ. ಮೂರನೇದಾಗಿರ್ತಕ್ಕಂಥದ್ದು ವಾಯು ತ್ರಿಕೋಣ. ಮಿಥುನದಲ್ಲಿ ವಾಯು ತ್ರಿಕೋಣ, ತುಲಾರಾಶಿ ವಾಯು ತ್ರಿಕೋಣ, ಕುಂಭರಾಶಿ ವಾಯು ತ್ರಿಕೋಣ. ಇದು ಗಾಳಿಯ ಸಂಬಂಧಪಟ್ಟಿರೋದು, ರಾಹುಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ವಿಶೇಷವಾಗಿರೋ ತ್ರಿಕೋಣದಲ್ಲಿ. ಜಲತ್ರಿಕೋಣ ಕೊನೆಯದಾಗಿರ್ತಕ್ಕಂಥ ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮೀನ ರಾಶಿ, ಈ ಮೂರೂ ಜಲತ್ರಿಕೋಣ. ನೀವು ಏನೇ ಮಾಡಿ ಹೇಗೆ ಮಾಡಿ ಇದನ್ನು ಜ್ಞಾಪಕ ಇಟ್ಕೊಂಬಿಡಿ. ಈ ಅಗ್ನಿ ತ್ರಿಕೋಣ ಒಂದು ಭಾಗ, ವಾಯು ತ್ರಿಕೋಣ ಎರಡನೇ ಭಾಗ, ಭೂ ತ್ರಿಕೋಣ ಮೂರನೇ ಭಾಗ, ಜಲ ತ್ರಿಕೋಣ ನಾಲ್ಕನೇ ಭಾಗ. ಈ ನಾಲ್ಕನ್ನ ಯಾವಾಗ ಡಿವೈಡ್ ಮಾಡ್ತೀವಿ? 12 × 12 144 ಸೆಕ್ಷನಲ್ಲೂ ನೋಡಬೇಕು. ಯಾರಿಗಾದ್ರೂ ಒಂದು ಜಾತಕ ಹೇಳಬೇಕಾದ್ರೆ ಅಥವಾ ಯಾರ್ದಾದ್ರೂ ಹಣೆ ಬರ ಹೇಳಬೇಕಾದ್ರೆ ಇಡೀ ಜಗತ್ತಲ್ಲಿ ಯಾರನ್ನು ನೋಡಬೇಕು ಅಂದರೆ ಸೂರ್ಯಚಂದ್ರನಿಬ್ಬರನ್ನ ಮಾತ್ರ ನೋಡಬೇಕು. ತಂದೆ ತಾಯಿಗೆ ಮಾತ್ರ ಹುಟ್ಟೋಕ್ಕೆ ಸಾಧ್ಯ ನಾವು. ಅದರಲ್ಲಿ ತಾಯಿನೇ ನೋಡ್ತಕ್ಕಂಥ ಚಂದ್ರಮಾನ, ಚಾವು ಸೌರಮಾನ ತಕ್ಕಂಥದ್ದು, ತಂದೆಗೆ ಹುಟ್ಟತಕ್ಕಂಥ ರವಿಗೆ ನೋಡ್ತಕ್ಕಂಥದ್ದು. ಅದಕ್ಕೆ ನೀವುಗಳು ಈ ಒಂದು ವರ್ಷದಲ್ಲಿ ಮಕರ ರಾಶಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಈ ಮಕರ ಸಂಕ್ರಮಣ ಅಂತ ಕರೀತಾರೆ. ಸಂಕ್ರಮಣ ಅಂದರೆ ಸೂರ್ಯ ಪ್ರವೇಶವಾದ ಸಮಯದಲ್ಲಿ. ಸೊ 11:30 ಕರೆಕ್ಟಾಗಿ 14ನೇ ತಾರೀಕು ಪ್ರವೇಶ ಮಾಡ್ತಾರೆ. ಮಧ್ಯಾಹ್ನದಲ್ಲಿ 14ನೇ ತಾರೀಕು ಪ್ರವೇಶ ಮಾಡಿಬಿಟ್ಟ. ಈ ಪ್ರವೇಶ ಮಾಡಿಬಿಟ್ಟಾಗ ನೀವೆಲ್ಲ ಏನು ಮಾಡಬೇಕು? ಪ್ರವೇಶ ಮಾಡಿದ್ನಲ್ಲ ಏನು ಮಾಡೋದು ಅಂದರೆ ಸಾಯಂಕಾಲ ಲೆಕ್ಕ ಇಟ್ಕೋಬೇಕು. ಯಾವತ್ತು ಬೆಳಗಿಂದ ಸೂರ್ಯೋದಯ ಇದ್ದಾಗಿಂದ ಇರ್ತಾನೋ ಅದು ನಮಗೆ ಸಂಕ್ರಾಂತಿ. ಅದಕ್ಕೆ 15ನೇ ತಾರೀಕು ಪೂರ್ತಿ ದಿನ ಇದ್ದಾಗ 15ನೇ ತಾರೀಕು ಸಂಕ್ರಾಂತಿ. ಯಾರು ಮಕರ ಬೆಳಕು ಸೂರ್ಯ ಮುಳುಗದ ಮೇಲೆ ಸ್ವಾಮಿಯೇ ಶರಣಮಯ್ಯಪ್ಪ ಅಂದರೆ ಅಯ್ಯಪ್ಪನ ವ್ಯವಸ್ಥೆ ಯಾರು ನೋಡಬೇಕು? ಅಲ್ಲಿರ್ತಕ್ಕಂಥ ಜ್ಯೋತಿ, ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನ, ದೀಪೋ ಹರತಿ ಪಾಪಾನಿ ಸಂಧ್ಯಾ ದೀಪಂ ನಮೋಸ್ತುತೆ. ಸಾಯಂಕಾಲದ ದೀಪೋತ್ಸವವನ್ನು ಯಾರು ನೋಡಬೇಕು ಅಂದ್ಕೊಂಡಿದ್ದೀರಾ? ಅಲ್ಲಿ ಮಕರ ಬೆಳಕು. ಶಬರಿಮಲೆಯಲ್ಲಿ ಎದುರುಗಡೆ ಬೆಂಕಿ ಅಗ್ನಿ ಜ್ವಾಲೆಯನ್ನು ನೋಡೋಕ್ಕೆ ಭಾಳ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಹೋಗ್ತಾರೆ, ಸ್ವಾಮಿಯೇ ಶರಣಮಯ್ಯಪ್ಪ ಅಂತ.
ನೋಡಿ, ಅದರಲ್ಲಿ ನಿಜವಾಗಿರ್ತಕ್ಕಂಥದ್ದು ಏನು ಅಂದರೆ, ಒಡವೆ ಬರೋ ಸಮಯದಲ್ಲಿ ಗರುಡ ಪಕ್ಷಿ ಪ್ರದಕ್ಷಿಣೆ ಮಾಡುತ್ತೆ. ಅಂದರೆ ಏನೋ, ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣು ವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಆ ಪಕ್ಷಿರಾಜ ಬಂದಾಗ ಅದು ನಿಜ ಸತ್ಯ. ಅವನ ಅಲಂಕಾರ ಮಾಡಿದ್ಮೇಲೆ ಆ ದರ್ಶನಕ್ಕೆ ಮಂಗಳಾರತಿ ಮಾಡಿದ ತಕ್ಷಣ ಮೇಲೆ ಆಕಾಶ ನೋಡಿದಾಗ ಒಂದು ನಕ್ಷತ್ರ ಕಾಣುತ್ತೆ, ಧ್ರುವ ನಕ್ಷತ್ರ. ಆ ಧ್ರುವ ನಕ್ಷತ್ರ ಕಂಡಾಗ ಆ ವಿಶೇಷವಾಗಿರೋ ಗರುಡ ಪಕ್ಷಿ ಪ್ರದಕ್ಷಿಣೆ ಮಾಡಿದಾಗ ಎರಡು ಸತ್ಯ. ಎದುರುಗಡೆ ಇರತಕ್ಕಂಥದ್ದು ಬೆಂಕಿ ಇದೆಯಲ್ಲ, ಅದು ಜನಗಳು ಹಚ್ಚೋದು. ಎಷ್ಟೋ ಮಾಧ್ಯಮದ ಮುಖಾಂತರ ನಾನೇ ಹೇಳಿದಾಗ ಜಡ್ಜು ಸುಪ್ರೀಂ ಕೋರ್ಟಿಂದ ಹೌದು ಅಂತ ಪ್ರಶ್ನೆ ಕೇಳಿದಾಗ ನೀವೇ ಬೆಂಕಿ ಹಾಕ್ತೀರಾ, ನೀವೇ ಹಚ್ತೀರಾ ಅಂತ ಗ್ಯಾಸಲ್ಲಿ ಬೇರೆ ಬೆಟ್ಟದ ಮೇಲೆ ಇವರೇ ಅಗ್ನಿಜ್ವಾಲೆನ ಬೆಳಗೋದು. ಅದನ್ನು ನೋಡೋಕೆ ಭಾಳ ಜನ ಹೋಗ್ತಾರೆ. ಆದರೆ ನಿಜವಾದ ಬೆಳಕು ಅಂದರೆ ಯಾವತ್ತು ಕಾನ್ಸಂಟ್ರೇಷನ್ ಎನರ್ಜಿ. ಅಂದರೆ ಒಬ್ಬ ಮನುಷ್ಯ ಇಡೀ ಜಗತ್ತಲ್ಲಿ ಒಂದು ಕಡೆ ಬೆಟ್ಟದ ಮೇಲೆ ಎಲ್ಲರೂ ನೋಡಲಿ ಅಂದರೆ ಕಾನ್ಸಂಟ್ರೇಷನ್ ಇರಲಿ ಅನ್ನೋದಕ್ಕೋಸ್ಕರ ಅವರು ಭಾಳ ಬುದ್ಧಿವಂತರು ಕೇರಳದವರು. ಇಲ್ಲಿಂದ ಅಲ್ಲಿ ಆ ಬೆಟ್ಟಕ್ಕೆ ಎಲ್ಲ ದೃಷ್ಟಿ ಒಂದು ಬೆಟ್ಟದ ಮೇಲೆ ಇದ್ದರೆ ಶಬರಿಮಲೆಯಲ್ಲಿರ್ತಕ್ಕಂಥ ಶಕ್ತಿ ಅಷ್ಟು ಜನ ಆಕರ್ಷಣೆ. ಯಾರದು? ಶನೇಶ್ವರ. ಅದಕ್ಕೆ ಪಂಪಾ ನದಿಯಲ್ಲಿ ಸ್ನಾನ ಮಾಡಿದಾಗ ಗಂಗಾ, ಅವನ ಮಕ್ಕಳಾಗಿರ್ತಕ್ಕಂಥ ಈ ವಿಶೇಷವಾಗಿರೋ ಭಗೀರಥ ಭೂಲೋಕಕ್ಕೆ ಅವನ ವಂಶಸ್ಥರನ್ನ ಎಲ್ಲರನ್ನೂ ಕರ್ಕೊಂಬಂದು ಗಂಗೆಯನ್ನು ಭೂಲೋಕಕ್ಕೆ ಬಿಟ್ಟಾಗ ಈ ಹಾವುಗಳೆಲ್ಲ ಸಾಯಿಸ್ತಾ ಇದ್ದ ಸಮಯದಲ್ಲಿ ಗರುಡ ಪಕ್ಷಿ ತಿಂತಾ ಕೂತ್ಕೊಂಡಿದ್ದ ಬೆಟ್ಟವೇ ಪಂಪಾ ಕ್ಷೇತ್ರದ ಶಬರಿಮಲೆ. ಅವನು ಕೂತ್ಕೊಂಡು ತಿಂತಾ ಇದ್ದಾಗ ಸೂರ್ಯನಾರಾಯಣ ಸ್ಮರಣೆ ಮಾಡಿ, ಈ ರೀತಿ ತಪ್ಪು ಮಾಡಬೇಡ, ಶಿವನಿಗೆ ಪಾಪಕ್ಕೆ ಗುರಿಯಾಗ್ತೀಯ, ಸುಬ್ರಹ್ಮಣ್ಯ ಶಾಪಕ್ಕೆ ಗುರಿಯಾಗ್ತೀಯ, ಹೊಟ್ಟೋಗು ಗರುಡ ಇಲ್ಲಿಂದ ಅಂಥೇಳಿ ಆ ವಿಶೇಷವಾಗಿರೋ ನಾರದ ಮಹಾಮುನಿಗಳು ಗರುಡಗೆ ಹೇಳಿದಾಗ ಗರುಡ ಬಿಟ್ಟು ಹೋಗ್ತಾನೆ. ಈ ಹಾವುಗಳೆಲ್ಲ ಸತ್ತು ಬಿದ್ದು ಗಾಯಗಳಾಗಿದ್ದಾಗ ಆ ಗಂಗೆ ಬಂದು ಇವ್ರನ್ನೆಲ್ಲ ಆಶ್ರಯಿಸ್ತಾಳೆ. ಆಗ ಆ ಶರಣು ಶರಣಾರ್ಥಿ ಅಂಥೇಳಿ ಅಲ್ಲಿರ್ತಕ್ಕಂಥ ನಾಗದೇವತೆಗಳು ಶರಣವನ್ನು ಕೇಳಿದಾಗ, ಅದು ವಿಶೇಷವಾಗಿ ಶಾಂತಿಯನ್ನು ಒಪ್ಪಿಸಿದಾಗ ಆ ಗಂಗೆ ಮುಖಾಂತರ ಜಾನುಪುತ್ರೀಂ ನದೀಂ ಶ್ರೇಷ್ಠಾಂ ಶುಭ್ರಾಂ ಮಕರವಾಹನಾಂ ದ್ವಿಭುಜಾಂ ಪದ್ಮಕುಂಬಾಢ್ಯಂ ಗಂಗಾದೇವಿಂ ಭಜಾಮ್ಯಹಂ. ಆ ಗಂಗೆಯಿಂದ ಇವರೆಲ್ಲ ಪವಿತ್ರ ಆಗ್ತಾರೆ. ಅಪವಿತ್ರ ಪವಿತ್ರೋವಾ, ಎಲ್ಲರೂ ಪವಿತ್ರವಾಗಿ ಹೋಗ್ತಾರೆ. ಹಾಗೆ ಎಲ್ಲರಿಗೂ ಪುನರ್ಜನ್ಮ ಬರುತ್ತೆ. ಇಂಥ ಒಂದು ಪುನರ್ಜನ್ಮ ಬಂದಿರತಕ್ಕಂಥ ವೈಶಿಷ್ಟ್ಯದಲ್ಲಿ ಅಂಥ ಒಂದು ಕ್ಷೇತ್ರವೇ ಪಂಪಾ ಕ್ಷೇತ್ರ. ಈ ಪಂಪೆಯಲ್ಲಿ ಗಣಪತಿ ಇದ್ದಾನೆ. ಅವನು ಭೂತಗಣಾಧಿಪತಿ ಅಂತ ಹೇಳ್ತೀವಿ. ಗಣಪತಿ ತಲೆ ಇಟ್ಟಾಗ ಅವನು ಸಾಕ್ಷಾತ್ ಯಾರು ಅಂದರೆ ಪರಮೇಶ್ವರನ ಅಂಶ ಅಲ್ಲ, ಸಾಕ್ಷಾತ್ ಪಾರ್ವತಿ ಅಂಶ. ಅದಕ್ಕೆ ವಿಷ್ಣು ಸಮೇತವಾಗಿರ್ತಕ್ಕಂಥವನ್ನ ವಿಶ್ವಕ್ಸೇನ. ಅದಕ್ಕೆ ವಿಷ್ಣು ದೇವಸ್ಥಾನದಲ್ಲಿ ಗಣಪತಿಗೆ ಸೊಂಡ್ಲಾಕಿರೋ ಗಣಪತಿ ಪೂಜೆಯನ್ನು ಮಾಡೋದಿಲ್ಲ, ಅಲ್ಲಿ ಗಣಪತಿ ಪೂಜೆನೇ ಮಾಡೋದಿಲ್ಲ. ಗಣಪತಿಗೆ ನಿಜವಾದ ಮನುಷ್ಯ ತಲೆ ಇದ್ದಾಗ, ದೇವತೆ ತಲೆ ಇದ್ದಾಗ ಆ ತಲೆಯನ್ನು ಪೂಜೆ ಮಾಡ್ತಕ್ಕಂಥವನ ಹೆಸರು ವಿಶ್ವಕ್ಸೇನ. ಯಾವುದೇ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಲಿ, ರಂಗನಾಥ ದೇವಸ್ಥಾನಕ್ಕೆ ಹೋಗಲಿ, ಯಾವುದೋ ದೊಡ್ಡ ಕ್ಷೇತ್ರಕ್ಕೆ ಹೋಗಲಿ, ಅವನ ಹೆಸರು ವಿಶ್ವಕ್ಸೇನ. ತಲೆ ಇಟ್ಟ ಮೇಲೆ ಗಣಪತಿ, ಭೂತಗಣಾಧಿಪತಿಯೇ ನಮಃ, ದೇವಗಣಾಧಿಪತಿಯೇ ನಮಃ, ಗಜಾ ಅನುಗ್ರಹವನ್ನು ಪಡೆತಕ್ಕಂಥ ಆನೆಯ ಅಂಶವನ್ನು ಪಡೆತಕ್ಕಂಥವನು ಅವನೇ. ಅದಕ್ಕೆ ಇಂಥ ಒಂದು ಗಣೇಶನಿಗೆ ಆ ದಿನ ತಲೆ ಇಟ್ಟದಿಂದ ಪರಮೇಶ್ವರನ ಶಕ್ತಿ ಅದರಲ್ಲಿ ತುಂಬಿರೋ ದಿವಸ ಯಾವತ್ತು ಅಂದರೆ ಮಕರ ಸಂಕ್ರಾಂತಿ ದಿವಸ.
ಅದಕ್ಕೆ ಗಣಪತಿ ಹಬ್ಬದ ದಿವಸ ಸಂಕಷ್ಟ ಚತುರ್ಥಿ ಅಂತ ನೀವು ಮಾಡ್ತೀರಲ್ಲ, ಅದು ಬೇರೆ. ಗಣಪತಿ ಹಬ್ಬ ಚತುರ್ದಶಿ ಅಂತ ಮಾಡ್ತಕ್ಕಂಥದ್ದು ಬೇರೆ. ಅಂದರೆ ವಿಶೇಷವಾಗಿರ್ತಕ್ಕಂಥ ಭಾದ್ರಪದ ಮಾಸದಲ್ಲಿ ಗಣಪತಿ ಆಚರಣೆ ಮಾಡ್ತಿರಲ್ಲ, ಅದು ಹಬ್ಬ ಅಂತಲ್ಲ, ಅದು ವಿಶೇಷವಾಗಿ ಅವನು ಯಜ್ಞೋಪವೀತ ಧಾರಣೆ ಮಾಡಿ ನಾಗ ಯಜ್ಞೋಪವೀತ ಮುಂಜಿ ಮಾಡಿದಾಗ ಆ ಹಬ್ಬವನ್ನು ನಾವು ಆಚರಿಸೋದು ಗೌರಿ ಗಣೇಶ ಹಬ್ಬ ಅಂತ. ಆದರೆ ಗಣಪತಿ ಹುಟ್ಟಿದ್ದು ಯಾವಾಗ ಅಂದರೆ ಮಕರ ಸಂಕ್ರಾಂತಿಯಲ್ಲಿ ತಲೆ ಇಡ್ತಾನೆ. ಯಾರೋ ಪರಮೇಶ್ವರ, ಆ ಆನೆ ತಲೆ, ಗಜಾಸುರನ ತಲೆ ಇಲ್ಲಿರುತ್ತೆ ಉತ್ತರ ಭಾಗದಲ್ಲಿ ಅಂತೇಳಿ ಉತ್ತರದ ತಲೆ ತೊಗೊಂಬಂದು ಇವನಿಗೆ ಜೀವನ ತುಂಬ್ತಾನೆ. ಅದೇ ಮಕರ ಸಂಕ್ರಾಂತಿ. ಅದಕ್ಕೋಸ್ಕರನೇ ಆನೆ ಏನೇನು ತಿನ್ನತ್ತೆ, ಆನೆ ಏನೇನು ತಿನ್ನತ್ತೆ? ಕಬ್ಬು ತಿನ್ನತ್ತೆ, ಬೆಲ್ಲ ತಿನ್ನುತ್ತೆ, ಕಡಲೆಕಾಯಿ ಚೆನ್ನಾಗಿ ತಿನ್ನುತ್ತೆ, ಫಸ್ಟ್ ಕ್ಲಾಸಾಗಿ ಜೀರಿಗೆ ಉಂಡೆ ತಿನ್ನುತ್ತೆ ಹುಲ್ಲಲ್ಲಿ, ಆಹಾ ಫಸ್ಟ್ ಕ್ಲಾಸಾಗಿ ಹುರ್ಗಡ್ಲೆ ಏನಾದರೂ ಮಾಡಿಕೊಟ್ರೆ ಅದನ್ನು ತಿನ್ನುತ್ತೆ. ಸೊ ಆನೆಗೆ ಇಷ್ಟವಾಗಿರ್ತಕ್ಕಂಥ ಪದಾರ್ಥದಲ್ಲಿ ವೈಶಿಷ್ಟ್ಯಪೂರ್ವಕವಾಗಿ ಈ ಮೂರು ಪದಾರ್ಥಗಳನ್ನ ಭಾಳ ಚೆನ್ನಾಗಿ ಮಕರ ಸಂಕ್ರಾಂತಿ ಉಪಯೋಗಿಸ್ತಾರೆ. ಶನೇಶ್ವರನಿಗೆ ಯಾವ ಕಾಲಕ್ಕೂ ಆಂಜನೇಯನ ಶನೇಶ್ವರನಿಗೆ ಹಿಡಿಯತಕ್ಕಂಥ ಅವಕಾಶ, ಆಂಜನೇಯ ರಾವಣನಿಂದ ವಿಮುಕ್ತಿಯನ್ನು ಪಡಿಸ್ತಕ್ಕಂಥದ್ದು ಶನೇಶ್ವರನಿಗೆ. ಅಂತ ವಿಮುಕ್ತಿ ಪಡೆದಾಗ ನಿನಗೂ ಗಣೇಶನಿಗೂ ಯಾವ ಕಾಲಕ್ಕೂ ಯಾರೇ ನಿನ್ನ ಭಕ್ತರಿದ್ದರು, ನಿನಗೆ ಪೂಜೆ ಪುನಸ್ಕಾರ ಮಾಡಿದ ಪಕ್ಷದಲ್ಲಿ ಯಾವ ಕಾಲಕ್ಕೂ ನಿಮ್ಮನ್ನು ನಾನು ಶೋಧಿಸಲ್ಲ, ಯಾವ ಕಾಲಕ್ಕೂ ನಿಮ್ಮನ್ನು ಪರೀಕ್ಷೆ ಮಾಡಲ್ಲ, ಯಾವ ಕಾಲಕ್ಕೂ ದೊಡ್ಡ ದಂಡನೆ ಕೊಡಲ್ಲ. ಕೊಡ್ತಾನೆ, ದೊಡ್ಡ ಏಟನ್ನು ಕೊಡೋ ಬದಲು ಪುಟ್ಟದಾಗ ಕೊಡ್ತಾನೆ. ಆದ್ದರಿಂದ ಆ ಚಿಂತೆ ಮಾಡಬೇಡಿ ಅಂಥೇಳಿ ಶನೇಶ್ವರನು ಪರಿಪೂರ್ಣವಾಗಿ ಆಶೀರ್ವಾದ ಮಾಡಿರೋದೇ ಮಕರ ಸಂಕ್ರಾಂತಿ ದಿವಸ. ಅದಕ್ಕೆ ಎಳ್ಳನ್ನು ಪರಿಪೂರ್ಣವಾಗಿ ಪ್ರಾರ್ಥನೆ. ಆ ಎಳ್ಳು ಅನ್ನೋದು ತರ್ಪಣಕ್ಕೂ ವಿಶೇಷ, ಅಂದರೆ ಸತ್ತಾಗಲೂ ವೈಶಿಷ್ಟ್ಯತೆ, ಹುಟ್ಟಿದಾಗಲೂ ವೈಶಿಷ್ಟ್ಯತೆ. ಹುಟ್ಟಿದಾಗೇನೋ ಎಲ್ಲ ಚಿಗುರು ಬರುತ್ತಂತೆ. ಆ ಚಿಗುರು ಬರೋ ಸಮಯದಲ್ಲಿ ಬೆಳ್ಳಗಿರ್ತಕ್ಕಂಥ ಎಳ್ಳು ಋಣವನ್ನು ತೀರಿಸ್ಕೋ, ಕರ್ಮವನ್ನು ತೀರಿಸ್ಕೋ, ಈ ಭೂಮಿಯಿಂದ ಋಣ ತೀರಿಸ್ಕೋ, ತಂದೆ ತಾಯಿಯಿಂದ ಋಣ ತೀರಿಸ್ಕೋ, ಅಣ್ಣ ತಮ್ಮದಿಂದ ಋಣ ತೀರಿಸ್ಕೋ, ಸಂಬಂಧದಿಂದ ಋಣ ತೀರಿಸ್ಕೋ. ಈ ಋಣಾನುಬಂಧ ರೂಪೇಣ ಪಶು ಪತಿಪತ್ನಿ ಸುತಾಲಯ. ಯಾರು ಹೇಳಿದ್ದೋ? ಸಾಕ್ಷಾತ್ ಅರ್ಜುನನಿಗೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ದಯವಿಟ್ಟು ಈ ಭೂಮಿ ಋಣ ತೀರಿಸ್ಕೊಂಬಿಡು, ಇಲ್ಲಿ ನಾನು ಮಾತ್ರ ಇದ್ದೀನಿ, ನೀನು ಮಾತ್ರ ಇದೆಯಾ, ಇರೋ ಬರೋರ್ನೆಲ್ಲ ಮುಗಿಸು, ಇದೇ ಧರ್ಮಯುದ್ಧ ಅಂತಾನೆ. ಆ ಋಣವನ್ನು ತೀರಿಸ್ಕೊಳ್ಳೋ ಶನೇಶ್ವರನು ಕಪ್ಪಾಗಿದ್ದರೆ ಕರ್ಮವನ್ನು ತೀರಿಸ್ತಾನೆ, ಋಣಬಾಧೆಯನ್ನು ತೀರಿಸ್ತಕ್ಕಂಥ ಬೆಳ್ಳಗಿರ್ತಾನೆ. ಅದಕ್ಕೆ ಶನೇಶ್ವರನ ದೇವಸ್ಥಾನದಲ್ಲಿ ಎಳ್ಳುಂಡೆ ಮಾಡಿ ಪರಿಪೂರ್ಣವಾಗಿ ಎಳ್ಳು ದಾನವನ್ನು ಮಾಡಿದ್ರೆ, ಎಳ್ಳಿಗೆ ಸಂಬಂಧಪಟ್ಟಿರೋ ದೀಪವನ್ನು ಹಚ್ಚಿದ್ರೆ ಶಾಂತಿಸ್ತಾನೆ. ಅದೇ ರೀತಿ ಸಂಕ್ರಾಂತಿ ಹಬ್ಬದ ದಿವಸ ತಂದೆ ಮನೆಗೆ ಬರಬೇಕಾದ್ರೆ ಸಿಪ್ಪೆನ ಬಿಡಿಸ್ತಕ್ಕಂಥ ಎಳ್ಳನ್ನು ಎಣ್ಣೆ ಸ್ನಾನವನ್ನು ಮಾಡಿ ನಿಮಗೆಲ್ಲ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾರು ಪ್ರಾರ್ಥನೆ ಮಾಡ್ತಾರೆ, ಸೂರ್ಯ ಸ್ವಾಗತವನ್ನು ಮಾಡೋದು ಮಕರ ಸಂಕ್ರಾಂತಿ. ಅದಕ್ಕೆ ಎಳ್ಳು ಅವತ್ತು, ಬೆಲ್ಲ ಆನೆಗೆ ಇಷ್ಟವಾಗಿರೋದು, ಕಬ್ಬು ಆನೆಗೆ ಇಷ್ಟವಾಗಿರೋದು, ಕಡಲೆಕಾಯಿ ಆನೆಗೆ ಇಷ್ಟವಾಗಿರೋದು.